ಸರ್ ನಮಸ್ತೆ,
ಸರ್ ನಮಸ್ತೆ.
ತಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನನ್ನ ಹೆಸರು ಗಿರೀಶ್ ಬಾಬು ಅಂತ ಹೇಳಿ, ಟಿ ನರಸೀಪುರದ ಹತ್ರ.
ಹಾಂ ಹಾಂ
ನಾನು ಒಂದು ಬ್ಯಾಂಗ್ಳೂರಲ್ಲಿ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ
ನನಗೆ ವೀಕೆಂಡ್ ಇದು ವ್ಯವಸಾಯ ಮಾಡೋದು ತುಂಬ ಇಷ್ಟ.
ಓಕೆ
ಆದ್ದರಿಂದ ಒಂದು ಎಕರೆ ತೊಗೊಂಡು ಬಟರ್ ಫ್ರೂಟನ್ನು ಬೆಳೆದಿದ್ದೀನಿ ಸರ್, ಇಂಟಿಗ್ರೇಟೆಡ್ ಕ್ರಾಪ್ ಆಗಿ.
ಸರಿ ಸರ್. ಸರ್, ಈಗ ನೀವು ಬೆಣ್ಣೆಹಣ್ಣು ಬೆಳೆದಿದ್ದೀರಲ್ವಾ, ಇದಕ್ಕೆ ಸೂರ್ಯನ ಶಾಖ ಮುಖ್ಯನಾ ಅಥವಾ ಬಿಸಿಲು ಮುಖ್ಯನಾ ಅಥವಾ ನೆರಳಿದ್ರೆ ಒಳ್ಳೆಯದಾ?
ಹೌದು ಸರ್. ಸರ್ ಬಿಸಿಲು ಬೇಕು, ಸ್ವಲ್ಪ ನೆರಳಿದ್ರೂ ನಡೆಯುತ್ತೆ, ಬಟ್ ಬಿಸಿಲು ಅಂಶ ಬೇಕೇ ಬೇಕು ಇದು ಬಟರ್ ಫ್ರೂಟ್ ಬೆಳಿಬೇಕಂತಂದರೆ.
ಓಕೆ ಓಕೆ ಸರ್, ಈಗ ಕೆಲವರು ತೆಂಗಿನ ಮರದ ಮಧ್ಯದಲ್ಲಿ ನಾಟಿ ಮಾಡ್ತಾರೆ, ಸೊ ಆ ರೀತಿ ಮಾಡ್ಬೋದಾ?
ಈಗ ಖಂಡಿತ ಮಾಡ್ಬೋದು ಸರ್. ಈಗ ನಾವು ಇಂಟಿಗ್ರೇಟೆಡ್ ಆಗಿ ಇದು ಬೇರೆ ಕ್ರಾಪ್ ಜೊತೆನೇ ನಾವು ಮಾಡಿರೋದು, ಚೆನ್ನಾಗಿ ಬಂದಿದೆ
ಓಕೆ ಸರ್. ಇದಕ್ಕೆ ಬೆಣ್ಣೆಹಣ್ಣು ಬೆಳೀಲಿಕ್ಕೆ ಮಣ್ಣು ಯಾವ ರೀತಿ ಇದ್ದರೆ ಸೂಕ್ತ?
ಸರ್. ಕೆಂಪು ಮಣ್ಣಿದ್ರೆ ತುಂಬ ಸೂಕ್ತ.
ಹಾಂ
ಮೇಯ್ನಾಗಿ ಏನಂತಂದರೆ ನೀರು ನಿಲ್ಲಕೂಡ್ದು.
ಓಕೆ
ಎಷ್ಟೇ ಮಳೆ ಬಿರಲಿ ಇಲ್ಲ ನೀವು ಜಾಸ್ತಿ ನೀರು ಕೊಟ್ರು ಬಸ್ದು ಹೋಗೋವಂಥ ಜಾಗ ಆಗಬೇಕು
ಓಕೆ ಓಕೆ ಸರ್. ಈ ಬೆಣ್ಣೆಹಣ್ಣು ಬೆಳೀತಾ ಇದ್ದೀರಲ್ಲ, ಇದಕ್ಕೆ ನೀವು ನೀರನ್ನು ಯಾವ ರೀತಿ ಕೊಡ್ತಾ ಇದ್ದೀರಾ?
ಸರ್. ನಾವೆಲ್ಲ ಕಂಪ್ಲೀಟ್ ಡ್ರಿಪ್ ಮೂಲಕ ಸಪ್ಲೈ ಮಾಡ್ತಾಯಿದ್ದೀವಿ.
ಓಕೆ
ಎರಡು ದಿನಕ್ಕೊಂದು ಸರಿ ಇಲ್ಲ ಮೂರು ದಿನಕ್ಕೆ ಒಂದು ಒಮ್ಮೆ ಒಂದು ಎರಡರಿಂದ ಮೂರು ಅವರ್ ಕೊಡ್ತೀವಿ ಅಷ್ಟೇ ಸರ್.
ಸರಿ ಸರ್. ಸರ್, ಇವು ಅಂದರೆ ಒಂದು ಗಿಡಕ್ಕೆ ಎಷ್ಟು ಪ್ರಕಾರ ಕೊಡ್ತೀರಾ? ಅಂದರೆ ಸರ್, ಇವಾಗ ನಾನು ಕೇಳೋದು ಮರ್ತೆ, ಏನಂದರೆ ಇವಾಗ ನಿಮ್ಮ ಹತ್ರ ಇದೆಯಲ್ಲ ಮರಗಳು, ಇವು ಎಷ್ಟು ವರ್ಷದ ಮರಗಳು ಸರ್ ಇವು?
ಹೌದು ಸರ್. ಸರ್ ಈಗ ನೀವು ನೋಡ್ತಾ ಇರೋದೆಲ್ಲ ಮೂರು ವರ್ಷದ ಮರಗಳಿದು
ಓಕೆ ಸರ್, ಇದುವರೆಗೂ ನೀವು ಎಷ್ಟು ಹಾರ್ವೆಸ್ಟಿಂಗ್ ಮಾಡಿದ್ದೀರಾ?
ಸರ್. ಈಗ ಲಾಸ್ಟ್ ಹಾಂ ಸರ್ ಲಾಸ್ಟ್ ಮಾರ್ಚಲ್ಲಿ ನಾವು ಒಂದು ಎರಡು ಟನ್ ತನಕ ಕೊಯ್ಲು ಮಾಡಿದ್ದೀವಿ.
ಅಂದರೆ ಕೊಯ್ಲು ಎಷ್ಟು ಮಾಡಿದ್ದೀರಾ? ಓಕೆ
ಈಗ ತಿರ್ಗಾ ಇನ್ನೂ ಒಂದು ರೌಂಡ್ ಬಂದಿದೆ. ಈಗ ಇಲ್ಲೇ ನೋಡ್ಬೋದು ಕಾಯಿಗಳು ಸೈಜ್ಗೆ.
ಓಕೆ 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 ಅಂದರೆ ಇನ್ನೂ ಒಂದು ನೂರು ಗ್ರಾಮ್ ಆ ಸೈಜಲ್ಲಿದೆ.
ಹಾಂ ಇನ್ನೂ ಒಂದು ನೂರು ಗ್ರಾಮ್ ಅಷ್ಟು ಬಂದಿದೆ.
ಓಕೆ,
ಇನ್ನು ಒಂದು ಎರಡರಿಂದ ಮೂರು ತಿಂಗಳೊಳಗಡೆ ಕಂಪ್ಲೀಟಾಗಿ ಇದನ್ನು ಹಾರ್ವೆಸ್ಟ್ ಮಾಡಿ ಮಾರ್ಕೆಟಿಗೆ ಕೊಡ್ಬೋದು
ಅಂದರೆ ನೆಕ್ಸ್ಟು ಇನ್ನೊಂದು ಬೆಳೆಗೆ ಒಂದು ಅಂದಾಜು, ನಿಮ್ಮ ಅಂದಾಜಿನ ಪ್ರಕಾರ ಎಷ್ಟು ಸಿಗ್ಬೋದು ಅನ್ಕೋತೀರಾ?
ಸರ್. ಇನ್ನೂ ಒಂದೂವರೆ ಟನ್ ತನಕ ನಮ್ಗೆ ಆರಾಮಾಗಿ ಸಿಗುತ್ತೆ.
ಒಂದರಿಂದ ಒಂದೂವರೆ ಟನ್ ಬರುತ್ತೆ.
ಒಂದರಿಂದ ಒಂದೂವರೆ ಟನ್ ಅಷ್ಟು ಖಂಡಿತ ಸಿಗುತ್ತೆ.
ಓಕೆ ಸರ್, ಇದು ಇವಾಗ ನಿಮ್ಮಲ್ಲಿ ಬೆಣ್ಣೆಹಣ್ಣು ಬಂದಿದೆಯಲ್ಲ, ಇದನ್ನು ಮಾರ್ಕೆಟಿಂಗ್ ಯಾವ ರೀತಿ ಮಾಡ್ತಾಯಿದ್ದೀರಾ?
ಹೌದು ಸರ್. ಸರ್ ನಾವು ಬ್ಯಾಂಗ್ಳೂರಲ್ಲಿರೋದ್ರಿಂದ ನಾವು ಬಂದು ಕೊಯ್ಲು ಮಾಡ್ಕೊಂಡು ಅಲ್ಲೇ ಡೈರೆಕ್ಟಾಗಿ ತೊಗೊಂಡೋಗಿ ಮಾರ್ಕೆಟ್ಗೆ ಹಾಕ್ತಾಯಿದ್ದೀವಿ.
ಅಂದರೆ ಈಗ ನೀವು ಸ್ಯಾಟರ್ಡೆ ಸಂಡೇ ವೀಕೆಂಡ್ ಬರ್ತೀರಾ, ಬಂದಾಗ ಹಾರ್ವೆಸ್ಟ್ ಮಾಡಿ ಇಟ್ಕೊಂಡಿರ್ತೀರಾ?
ಹೌದು ಸರ್. ಹಾಂ ಹೌದು, ನಾವು ಬಂದಾಗ ಕೊಯ್ಲು ಮಾಡಿಕೊಂಡು ಇಲ್ಲ ಹಿಂದಿನ ದಿನ ಹೇಳಿದಾಗ ಕೊಯ್ಲು ಮಾಡಿಕೊಂಡು ಟ್ರೇಯಲ್ಲಿ ತೊಗೊಂಡು ತೊಗೊಂಡೋಗಿ ಡೈರೆಕ್ಟ್ ಮಾರ್ಕೆಟ್ಗೆ ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಸರಿ ಸರ್, ಇವಾಗ ನೀವು ಮಾರ್ಕೆಟಿಗೆ ಕೊಡ್ತೀರಾ ಅಥವಾ ಯಾವ ರೀತಿ ಮಾರ್ಕೆಟ್ ಮಾಡ್ತಾಯಿದ್ದೀರಾ?
ಸರ್ ನಾವು ಡೈರೆಕ್ಟಾಗೂ ಕೊಡ್ತಾಯಿದ್ದೀವಿ, ಮಾರ್ಕೆಟ್ಗೂ ಕೊಡ್ತಾಯಿದ್ದೀವಿ.
ಓಕೆ
ಅಂದರೆ ಫಿಕ್ಸ್ ರೇಟ್ ಅಂತ ಮಾಡಿದ್ದೀವಿ. ಹೆಚ್ಚಿಗೆ ಆದರೂ ಕಡಿಮೆ ಆದ್ರೂ ಒಂದು ಒಂದೇ ಸ್ಟೇಬಲ್ ಪ್ರೈಸ್ ಕೊಡ್ತಾರೆ ಸರ್.
ಓಕೆ ಓಕೆ ಅಂದರೆ ಸ್ಟೇಬಲ್ ಪ್ರೈಸ್ ಅಂದರೆ ಈ ವರ್ಷ ಎಷ್ಟು ಕೊಟ್ಟಿದ್ದಾರೆ ಸರ್ ನಿಮಗೆ
ಸರ್ ಈ ವರ್ಷ ನಮಗೆ ನೂರ ಮೂವತ್ತರಿಂದ ನೂರ ನಲ್ವತ್ತು ರೂಪಾಯಿ ಸಿಕ್ಕಿದೆ sir.
Stable rate?
Stable rate.
Okay okay
ಕೆ ತುಂಬ ಕಡಿಮೆನೂ ಇಲ್ಲ, ತುಂಬ ಜಾಸ್ತಿನೂ ಇಲ್ಲ, ಒಂದೇ ರೇಟು ಕೊಡ್ತಾ ಇದ್ದಾರೆ.
ಸರಿ ಸರ್. ಸರಿ, ಈ ಬೆಣ್ಣೆಹಣ್ಣಿನ ಗಿಡಗಳಿಗೆ ನೀರನ್ನು ಯಾವ ರೀತಿ ಕೊಡ್ತಾಯಿದ್ದೀರಾ?
ಹಾಂ ಸರ್. ಸರ್, ನೀರು ಆಗಲೇ ತಿಳಿಸಿದ ರೀತಿ ನಾವೆಲ್ಲ ಕಂಪ್ಲೀಟ್ ಡ್ರಿಪ್ ಮುಖಾಂತರ ಈ ಗಿಡಗಳಿಗೆ ಸಪ್ಲೈ ಮಾಡ್ತಾಯಿದ್ದೀವಿ ಸರ್.
ಸರಿ ಸರ್. ಸರ್, ಇವಾಗ ಈ ಬೆಣ್ಣೆಹಣ್ಣಿನ ಗಿಡ ನಮ್ಮ ನರ್ಸರಿಯಿಂದ ನೀವು ತಂದ್ರಿ, ತಂದಮೇಲೆ ಯಾವ ರೀತಿ ನಾಟಿ ಮಾಡಿದ್ರಿ ಅದು?
ಹೌದು ಸರ್. ಸರ್, ನಿಮ್ಮ ಗೈಡೆನ್ಸ್ ಪ್ರಕಾರನೇ ನಾವು ಏನು ಮಾಡಿದ್ವಿ, ಸ್ವಲ್ಪ ಅರ್ಧ ಅಡಿಯಿಂದ ಮುಕ್ಕಾಲು ಅಡಿ ಸ್ವಲ್ಪ ಬೆಡ್ ರೀತಿ ಮಾಡಿಬಿಟ್ಟು
ಓಕೆ
ಎರಡು ಬೈ ಎರಡು ಗುಂಡಿ ತೆಗೆದು ಕಾಂಪೋಸ್ಟು, ಬೇವಿನ ಹಿಂಡಿ ಎಲ್ಲ ಮಿಕ್ಸ್ ಮಾಡಿ ನಾಟಿ ಮಾಡಿ ಡ್ರಿಪ್ ಮುಖಾಂತರ ನೀರು ಕೊಡಲಿಕ್ಕೆ ಶುರು ಮಾಡಿದ್ವಿ ಸರ್.
ಓಕೆ ಓಕೆ ಸರ್. ಸರ್, ಈ ಬೆಣ್ಣೆಹಣ್ಣು ನಾಟಿ ಮಾಡಿದಿರಲ್ಲ, ಇದರ ಮಧ್ಯದಲ್ಲಿ ಅಂದರೆ ನೀವು ನಾಟಿ ಮಾಡಿದ ಸಮಯದಲ್ಲಿ ಏನೇನು ಹಾಕ್ಕೊಂಡಿದ್ರಿ ಮಿಶ್ರ ಬೆಳೆಯಾಗಿ?
ಸರ್, ಮಿಶ್ರ ಬೆಳೆಯಾಗಿ ನಾನು ತೆಂಗು ಹಾಕಿದ್ದೀನಿ, ಅಡಿಕೆ ಹಾಕಿದ್ದೀನಿ, ನಂತರ ಒಂದಷ್ಟು ಹಲಸು ಹಾಕ್ಕೊಂಡಿದ್ದೀನಿ, ಮನೆಗೆ ಬೇಕಾಗಿರೋಂಥ ಫ್ರೂಟ್ಸ್ಗಳು ಹಾಕ್ಕೊಂಡಿದ್ದೀನಿ ಸರ್.
ಓಕೆ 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 ಸರ್, ಈ ಬೆಣ್ಣೆಹಣ್ಣು ಇದೆಯಲ್ಲ, ಈ ಬೆಣ್ಣೆಹಣ್ಣಿಗೆ ಕಾಯಿಗಳಿಗೆ ಕವರ್ ಹಾಕೋದು ಮುಖ್ಯನಾ ಅಥವಾ ಯಾವ ರೀತಿ ಅಂತ ನೀವು ಹೇಳಿ.
ಹಾಂ ಸರ್. ಸರ್, ಕವರ್ ಹಾಕಿದ್ರೆ ಉತ್ತಮ, ಬಟ್ ಏನಂತಂದರೆ ಇದು ತುಂಬ ಯಥೇಚ್ಛವಾಗಿ ಬಿಡೋದ್ರಿಂದ ತುಂಬ ಆಮೇಲೆ ಮೇಲು ಹೋಗೋದ್ರಿಂದ ಅದು ಹಾಕೋದು ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಞೂ ಓಕೆ
ಏನಂತ ಹೇಳಿದ್ರೆ ನೀವು ಊಜಿ ಟ್ರ್ಯಾಪ್ ಅಂತ ಒಂದು ಬರುತ್ತೆ, ಊಜಿ ಟ್ರ್ಯಾಪ್ ಹಾಕ್ಕೊಂಡು ನೀವು ಅದನ್ನು ಮಾಡ್ಕೊಂಬಿಟ್ರೆ ನೀವು ಅತಿಯಾಗಿ ಕವರ್ ಬಳಸೋ ಅವಶ್ಯಕತೆ ಇರಲ್ಲ.
ಓಕೆ ಹ್ಞೂ ಹ್ಞೂ ಓಕೆ. ನಮ್ಮ ನರ್ಸರಿಯಿಂದ ನಿಮಗೆ ಗಿಡ ಕೊಟ್ಟಿದ್ವಿ, ನಾವು ಕೊಟ್ಟಂಥ ಗಿಡ ನಿಮಗೆ ವರ್ಷದಲ್ಲಿ ಎಷ್ಟು ಟೈಮ್ ಕಾಯಿ ಬರ್ತಾಯಿದೆ?
ಹಾಂ ಸರ್. ಸರ್, ನಿಮ್ಮ ನರ್ಸರಿಯಿಂದ ತಂದಿದ್ದು ಎರಡು ಸಾರಿ ಬರ್ತಾ ಇದೆ. ನಾನು ಹೇಳಿದ ರೀತಿ ಆಲ್ರೆಡಿ ಮಾರ್ಚಲ್ಲಿ ಒಂದು ರೌಂಡು ಕಂಪ್ಲೀಟ್ ಹಾರ್ವೆಸ್ಟು ಮುಗಿದಿದೆ.
ಓಕೆ ಓಕೆ ಹಾಂ
ಈಗ ಎರಡನೇ ರೌಂಡ್ ಬರ್ತಾ ಇದೆ. ಈ ಎರಡನೇ ರೌಂಡಲ್ಲಿ ಈಗ ತಿಳಿಸಿದ ರೀತಿ ಒಂದರಿಂದ ಒಂದೂವರೆ ಟನ್ ಎಕ್ಸ್ಪೆಕ್ಟೆಡ್ ಇದೆ.
ಸರಿ,
ಸೊ ಎರಡು ಎರಡು ಬಾರಿ ಬರ್ತಾ ಇದೆ ಸರ್ ನಿಮ್ಮಿಂದ ತಂದಿದ್ದು.
ಎರಡು ಬಾರಿ ಬರ್ತಾಯಿದೆ. ಸರ್, ಈಗ ನಾವು ಗಿಡ ಕೊಟ್ಟಿದ್ವಲ್ಲ ನಿಮಗೆ, ನಾವು ಕೊಟ್ಟಂಥ ಗಿಡ ನಿಮಗೆ ಎಷ್ಟು ತೃಪ್ತಿ ಇದೆ?
ಹಾಂ ಸರ್. ಸರ್, ಖಂಡಿತ ತೃಪ್ತಿ ಇದೆ. ಇವತ್ತಿನ ಮೂರು ವರ್ಷದ ನಂತರನೂ ನೀವು ಬಂದು ಈಗ ವೀಡಿಯೋ ಮಾಡ್ತಾ ಇದ್ದೀರಾ, ನಾನು ನನ್ನ ಅನಿಸಿಕೆಗಳನ್ನ ತಿಳಿಸ್ತಾ ಇದ್ದೀನಿ ಅಂತಂದರೆ ಒಳ್ಳೆ ಬಾಂಧವ್ಯ ಇದೆ.
ಹೌದು. ಹ್ಞೂ ಹ್ಞೂ
ಬೇರೆ ಕಡೆ ಎಲ್ಲ ನಮಗೆ ತುಂಬ ಕಡೆ ಗಿಡಗಳು ಸಿಗುತ್ತೆ, ಆದರೆ ಈ ರೀತಿ ಗೈಡೆನ್ಸು ಟೈಮ್ಗೆ ನೀವು ಫೋನ್ ಎತ್ತಿ ಈ ಥರ ಮಾಡಬೇಕು ಆ ಥರ ಮಾಡಬೇಕು, ನಾವು ವಾಟ್ಸಪ್ಪಲ್ಲಿ ತಿಳಿಸಿದ್ರು ಎಲ್ಲ ನಿಮ್ಮಿಂದ ಒಂದು ಸಜೆಷನ್ಸ್ ಬರ್ತಾ ಇರುತ್ತೆ.
ಹೌದು. ಓಕೆ.
ಆವಾಗವಾಗ ನೀವು ಫೀಲ್ಡ್ ವಿಸಿಟ್ ಬರ್ತೀರಾ, ಇದರಿಂದ ನಮಗೆ ಖಂಡಿತವಾಗ್ಲೂ ಬೇರೆ ಕಡೆ ಎಲ್ಲ ಕಡೆಯೂ ಗಿಡಗಳು ಸಿಗುತ್ತೆ, ಬಟ್ ಈ ರೀತಿ ನಿಮ್ಮ ಒಂದು ಸಹಕಾರ ಏನಿದೆ ಅದು ಖಂಡಿತ ಸಿಗಲ್ಲ ಸರ್.
ಹೌದು. ಓಕೆ.
ಇದು ತುಂಬಾ ತೃಪ್ತಿಕರವಾಗಿದೆ ನಮಗೆ.
ಓಕೆ. ನಮ್ಮ ನರ್ಸರಿಯಿಂದ ಗಿಡ ತಂದಿದ್ರಲ್ಲ, ಇದೇ ಥರ ಗಿಡಗಳು ನಿಮ್ಮ ಫ್ರೆಂಡ್ಸ್ಗಳಿಗೆ ಅಥವಾ ರೈತರು ಯಾರಾದರೂ ಬಂದು ಕೇಳಿದ್ರೆ ನೀವು ನಮ್ಮ ಕಡೆಯಿಂದ ಕೊಡಿಸ್ಲಿಕ್ಕೆ ಸಿದ್ಧರಿದ್ದೀರಾ?
ಹಾಂ ಸರ್. ಹಾಂ ಸರ್. ಸರ್, ಖಂಡಿತವಾಗ್ಲೂ ನಾವು ಆಲ್ರೆಡಿ ತುಂಬ ಜನಕ್ಕೆ ತಿಳಿಸಿದ್ದೀವಿ. ರೇವಣ್ಣ ಅವರ ಕಡೆಯಿಂದ ಸುಲಭ ಕೃಷಿ ಚಾನಲ್ ಪ್ರಕಾರ ನೀವು ಹೋಗಿ ಖಂಡಿತ ಹೋಗಿ ಮೀ ಭೇಟಿ ಮಾಡಿ ಒಳ್ಳೆ ವೆರೈಟಿ ಗಿಡಗಳನ್ನ ತೊಗೊಂಬನ್ನಿ ಅಂತ. ನಾವು ಮೂರು ವರ್ಷದಿಂದ ನಾವು ತೊಗೊಂಬಂದು ಹಾಕಿ ಒಳ್ಳೆ ಔಟ್ಪುಟ್ ತೊಗೊಂಡಿದ್ದೀವಿ, ನೀವು ತೊಗೊಳ್ಳಿ ಅಂತ ನಾವು ಬಯಸ್ತೀವಿ ಸರ್.
ಸರಿ ಸರ್. ಸರ್, ಇದು ಇವಾಗ ಬೆಣ್ಣೆಹಣ್ಣು ಇದೆಯಲ್ಲ, ಈ ಒಟ್ಟು ನಿಮ್ಮ ಈ ಜಮೀನಲ್ಲಿ ಎಷ್ಟು ಮರಗಳಿದ್ದಾವೆ?
ಹಾಂ ಸರ್. ಸರ್, ಇಲ್ಲಿ ನಂದು ನೂರ ಎಂಬತ್ತು ಮರ ಇದೆ, ಅದರಲ್ಲಿ ಒಂದೆರಡು ಮೂರು ಬಿದೋಗಿದೆ.
ಓಕೆ ಓಕೆ
ಸೊ ಅಪ್ರಾಕ್ಸಿಮೇಟಾಗಿ ನೀವು ಒಂದು ನೂರ ಎಪ್ಪತ್ತು ಚಿಲ್ಲರೆ ಇದೆ ಒಂದು ಎಕರೆಯಲ್ಲಿ.
ಓಕೆ ಓಕೆ
ಈಗ ನಿಮ್ಮ ಕಡೆಯಿಂದನೇ ಇನ್ನೂ ಒಂದಷ್ಟು ತರಿಸಿ ಈಗ ಎರಡನೇ ಎರಡು ಎಕರೆಗೂ ಹಾಕ್ಲಿಕ್ಕೆ ನಾವು ತಯಾರಿ ನಡೆಸ್ತಾ ಇದ್ದೀವಿ ಸರ್.
ತರಿಸಿದ್ದೀರಾ? ಹೌದು. ಸರಿ ಸರ್. ಮತ್ತು ಈಗ ಎರಡು ಎಕರೆಗೂ ಮತ್ತೆ ನನ್ನ ಕಡೆಯಿಂದ ಗಿಡ ತರಿಸ್ಕೊಂಡು ಹಾಕ್ಲಿಕ್ಕೆ ರೆಡಿ ಆಗಿದೆ.
ಹೌದು ಸರ್, ಈ ಸೀಸನಲ್ಲಿ ನಿಮ್ಮದು ನಿಮ್ಮ ಕಡೆಯಿಂದ ತಿರ್ಗಾ ತೊಗೊಂಡು ಆಗಲೇ ಪ್ರಿ ಪ್ರಿಪ್ರೇಷನ್ ನಡೀತಾ ಇದೆ ಇನ್ನೂ ಎರಡು ಎಕರೆ, ಅದಕ್ಕೂ ಕಂಪ್ಲೀಟಾಗಿ ಹಾಕೋಣ ಅಂತ ಡಿಸೈಡ್ ಮಾಡಿದ್ದೀನಿ ಸರ್.
ಹೌದು ಸರ್. ನಿಮ್ಮ ಪ್ರಕಾರ ಈ ಬೆಣ್ಣೆಹಣ್ಣಿನ ಬೆಳೆಯುವಂಥ ಹೊಸ ರೈತರಿಗೆ ಏನು ಕಿವಿ ಮಾತನ್ನು ಹೇಳ್ತೀರಾ ನೀವು?
ಹಾಂ ಸರ್. ಸರ್, ಖಂಡಿತ ಇದರಷ್ಟು ದುಡ್ಡು ಇನ್ಯಾವುದ್ರಲ್ಲೂ ಇಲ್ಲ ಸರ್.
ಹ್ಞೂ
ಇದರ ಆಮೇಲೆ ಇದು ಅದಕ್ಕೆ ಆ ಸ್ಪ್ರೇ ಮಾಡಬೇಕು ಈ ಸ್ಪ್ರೇ ಮಾಡಬೇಕು ಅನ್ನೋ ಅವಶ್ಯಕತೆಗಳಿರಲ್ಲ ಬೇರೆ ಗಿಡಗಳ ಥರ.
ಓಕೆ
ಇದು ಹಾಕಿ ತುಂಬ ಲೆಸ್ ಮೇಂಟೆನೆನ್ಸು ಸರ್, ಆರಾಮಕ್ಕೆ.
ಓಕೆ
ಆಮೇಲೆ ಕನ್ಸಿಸ್ಟೆನ್ಸ್ ಪ್ರೈಸ್ ಇರುತ್ತೆ, ಅಥವಾ ಒಳ್ಳೆ ದುಡ್ಡು ಮಾಡ್ಬೋದು ಸರ್.
ಓಕೆ ಸರ್, ಇವಾಗ ನೀವು ಇದು ಮೂರು ವರ್ಷದ ಗಿ ಮರಗಳಿದ್ದಾವೆ.
ಹೌದು ಸರ್.
ಈ ಮೂರು ವರ್ಷದ ಮರಗಳಲ್ಲಿ ನೀವು ಎಷ್ಟು ಬಾರಿ ಸ್ಪ್ರೇ ಅಥವಾ ಮೆಡಿಸನ್ಗಳನ್ನ ಕೊಟ್ಟಿದ್ದೀರಾ?
ಸರ್, ನಮ್ಮದ್ರಲ್ಲಿ ಸ್ಪ್ರೇನೇ ಕೊಟ್ಟಿಲ್ಲ ಸರ್.
ಓಕೆ
ನಾವು ನೈಂಟಿ ನೈನ್ ಪರ್ಸೆಂಟು ಸಹಜ ಕೃಷಿ ಮಾಡ್ತಾ ಇರೋದ್ರ ಕಾರಣ ನಮಗೆ ಇದು ತುಂಬ ಸೈಜ್ ಬಂದಿಲ್ಲ ಅಂದರೂ ನಡೆಯುತ್ತೆ ನಮಗೆ.
ಓಕೆ
ಈಗ ನೋಡಿ, ಈಗ ಒಂದು ಸ್ವಲ್ಪ ಎಲ್ಲ ಮಾರ್ಕ್ ಆಗಿದೆ, ಯಾಕೆಂತ ಹೇಳಿದ್ರೆ ನಾವು ಯಾವ ಸ್ಪ್ರೇನೂ ಏನೂ ಕೊಟ್ಟಿಲ್ಲ.
ಮಾರ್ಕ್ ಆಗಿದೆ. ಓಕೆ
ಊಜಿ ಟ್ರ್ಯಾಪ್ ಅದು ಇದು ಬಳಸಿನೇ ನಾವು ಇದನ್ನು ಕಂಪ್ಲೀಟಾಗಿ ಕಂಟ್ರೋಲ್ ಮಾಡ್ಕೊತಾ ಇದ್ದೀವಿ.
ಸರಿ.
ಸಹಜ ಕೃಷಿಯಲ್ಲಿ ಮಾಡ್ತಾಯಿದ್ದೀವಿ ಸರ್.
ಓಕೆ ಸರ್. ಸರ್, ಈ ಕೆಲವು ರೈತರು ಫೋನ್ ಮಾಡಿ, ಸರ್ ಈ ಈ ಬೆಣ್ಣೆಹಣ್ಣನ್ನು ಸಾವಯವ ಮುಖಾಂತರ ನಾವು ಬೆಳಿಬೋದಾ ಅಂತ ಕೇಳ್ತಾರೆ. ಅಂಥವ್ರಿಗೆ ನೀವೇನು ಹೇಳ್ತೀರಾ?
ಸರ್, ನನ್ನ ನನ್ನ ಮುಂದೆನೇ ಉದಾಹರಣೆಗೆ ಇಲ್ಲೇ ನಿಮ್ಮ ಆನ್ಸರ್ ಇದೆ.
ಹ್ಞೂ
ನಾನು ಆಲ್ರೆಡಿ ತಗೊಂಡು ಇದನ್ನು ಮಾರಿದ್ದೀನಿ, ಈಗ ಎರಡನೇ ಕ್ರಾಪ್ಗೆ ಬಿಟ್ಟಿದ್ದೀನಿ.
ಓಕೆ
ಅದಕ್ಕೆ ಕೊಡಬೇಕಾಗಿರೋಂಥ ಒಂದು ಅಂಶಗಳನ್ನ ಟೈಮ್ ಟೈಮ್ಗೆ ಮೂರು ತಿಂಗ್ಳಿಗೆ ಒಂದು ಸರಿ ಇಲ್ಲ ನಾಲ್ಕು ತಿಂಗ್ಳಿಗೆ ಒಂದು ಸರಿ ಸ್ವಲ್ಪ ಸ್ವಲ್ಪ ಕೊಟ್ಟರು ಸಾಕು.
ಹ್ಞೂ ಓಕೆ
ನೀವು ಸಿಂಥೆಟಿಕ್ ಗೊಬ್ಬರಗಳು ಕೊಡಲೇಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ ಸರ್.
ಸರಿ ಸರ್. ಸರ್, ಇದುವರೆಗೂ ನೀವು ಈ ಮೂರು ವರ್ಷದಲ್ಲಿ ಏನೇನು ಗೊಬ್ಬರಗಳನ್ನ ಕೊಟ್ಟಿದ್ದೀರಾ ಈ ಗಿಡಗಳಿಗೆ?
ಸರ್, ನಾನು ಮೂರು ಬಾರಿ ಎರಡು ಬಾರಿ ದನದ ಗೊಬ್ಬರ ಮತ್ತು ಕುರಿ ಗೊಬ್ಬರ ಕೊಟ್ಟಿದ್ದೀನಿ.
ಓಕೆ
ಒಮ್ಮೆ ನಾನು ಕೋಳಿ ಗೊಬ್ಬರ ಕೊಟ್ಟಿದ್ದೀನಿ ಸರ್.
ಓಕೆ
ಅದು ಚೆನ್ನಾಗಿ ಮಳೆ ಬರೋ ಟೈಮಲ್ಲಿ ನೋಡಿಕೊಂಡು ಒಮ್ಮೆ ನಾನು ಕೋಳಿ ಗೊಬ್ಬರ ಕೊಟ್ಟಿದ್ದೀನಿ.
ಹ್ಞೂ
ಸೊ ತುಂಬ ಕಮ್ಮಿ ಮೇಂಟೆನೆನ್ಸು, ತುಂಬ ಕಡಿಮೆ ಗೊಬ್ಬರ, ಎಲ್ಲ ಎರಡೆರಡು ಬುಟ್ಟಿ ಹಾಕಿ ಮೇಂಟೈನ್ ಮಾಡಿರೋದು ಸರ್.
ಸರಿ ಸರ್. ನಮ್ಮ ನರ್ಸರಿಯಿಂದ ಗಿಡ ತಂದಿದ್ರಲ್ಲ, ಆ ಒಟ್ಟು ಗಿಡದಲ್ಲಿ ನಿಮಗೆ ಶೇಕಡವಾರು ಎಷ್ಟು ಗಿಡಗಳು ಉಳ್ಕೊಂಡಿದ್ದಾವೆ
ಹಾಂ ಸರ್. ಸರ್, ಶೇಕಡ ಅಂತ ಹೇಳಿದ್ರೆ ಒಂದು ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟು ಗಿಡಗಳು ಉಳ್ಕೊಂಡಿದೆ ಸರ್.
ಸರ್?
ಒಂದು ಐದರಿಂದ ಏಳು ಪರ್ಸೆಂಟು ಹೋಗಿರ್ಬೋದು.
ಇವಾಗ ನೀವು ಓಕೆ ಸರ್. ಸರ್, ನಿಮಗೆ ಈ ತೋಟದಲ್ಲಿ ನೀವು ಪ್ರಥಮ ಬಾರಿಗೆ ನಾಟಿ ಮಾಡಿದ್ರಲ್ಲ, ಆವಾಗ ಇದಕ್ಕೆ ನೆರಳು ಏನಾದರೂ ಮಾಡಿದ್ರಾ, ಯಾವ ರೀತಿ?
ಹಾಂ ಸರ್. ಸರ್ ಹೌದು, ಇದು ಈಗ ತುಂಬ ಮಳೆ ಮತ್ತು ಮೋಡ ವಾತಾವರಣದ ಟೈಮಲ್ಲಿ ನಾವು ಡೈರೆಕ್ಟಾಗಿ ನೆಟ್ಟು ಮಾಡಿದ್ವಿ ಒಂದು ಸ್ವಲ್ಪದಕ್ಕೆ.
ಓಕೆ.
ಆಮೇಲೆ ಸ್ವಲ್ಪ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಪರದೆ ಕಟ್ಟು ಶೇಡ್ ನೆಟ್ಟನ್ನು ನಾವು ನಾಲ್ಕು ಮೂಲೆಯಲ್ಲಿ ಕಟ್ಟಿ ಒಂದು ತ್ರೀ ಮಂತ್ಸ್ ಅದನ್ನು ಸೆಟ್ ಆಗೋ ಥರ ಮಾಡಿ ಅದಾದ ನಂತರ ಸೆಟ್ ಆದಮೇಲೆ ತೆಗೆದ್ವಿ ಸರ್.
ಶೇಡ್ ನೆಟ್ ಹಾಕ್ಕೊಂಡಿದ್ರು. ಓಕೆ ಸರಿ ಸರಿ. ಮಣ್ಣಿನ ಪಿ ಎಚ್ ಏನಾದರೂ ಚೆಕ್ ಏನಾದ್ರು ಮಾಡಬೇಕಿತ್ತಾ?
ಸರ್, ಖಂಡಿತ ನಾನು ಎಲ್ಲ ರೈತರಿಗೂ ಹೇಳಿ ಬಯಸ್ತೀನಿ, ಅವರು ಎಲ್ಲ ಮಣ್ಣು ಪರೀಕ್ಷೆನ ಖಂಡಿತವಾಗಿ ಮಾಡಿ ಒಂದು ಪಿ ಎಚ್ ಲೆವೆಲ್ನ ನ್ಯೂಟ್ರಲ್ ಮಾಡಿ ನಂತರ ಅದಕ್ಕೆ ಏನು ಕೊಡಬೇಕು ಅಂತ, ಜಾಸ್ತಿ ಇದ್ದರೆ ಕಡಿಮೆ ಮಾಡೋದಾಗಲಿ, ಕಡಿಮೆ ಇದ್ದರೆ ಜಾಸ್ತಿ ಮಾಡೋದಾಗಲಿ ಮಾಡಿಕೊಂಡೇ ಮಾಡಿದರೆ ಒಳ್ಳೆ ಫಲಿತಾಂಶ ಸಿಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಸರ್.
ಹ್ಞೂ ಓಕೆ ಓಕೆ ಸರಿ ಸರ್. ಸರ್, ಈಗ ನಿಮ್ಮ ತೋಟದಲ್ಲಿ ಇವಾಗ ಇಷ್ಟು ಅಂದರೆ ಎರಡು ಟನ್ಗಿಂತ ಜಾಸ್ತಿ ಕಾಯಿಗಳು ತಗೊಂಡಿದ್ದೀರಾ.
ಹಾಂ ಸರ್.
ಸೊ ಇದರಲ್ಲಿ ಹೈಯೆಸ್ಟು ಕಾಯಿಯ ತೂಕ ಎಷ್ಟು ಬಂದಿದೆ?
ಸರ್ ನಂದು ಒಂದು ಏಳ್ನೂರ ಐವತ್ತರಿಂದ ಎಂಟುನೂರು ಗ್ರಾಮ್ ತನಕನೂ ಬಂದಿದೆ ಸರ್ ನಮ್ಮದು ತೂಕ.
ಓಕೆ, ಅಂದರೆ ಎಂಟುನೂರು ಗ್ರಾಮ್ ತನಕ ಹೈಯೆಸ್ಟ್ ತೂಕ ಬಂದಿದೆ.
ಹೈಯೆಸ್ಟ್ ತೂಕ ನಂದು ಎಂಟುನೂರು ಗ್ರಾಮ್ ತನಕ ಬಂದಿದೆ.
ಓಕೆ,
ಸಾವಯವ ಮಾಡಿದ್ರೂ ನನಗೆ ಏಳ್ನೂರ ಐವತ್ತರಿಂದ ಎಂಟುನೂರು ಗ್ರಾಮ್ ತನಕ ಸಿಕ್ಕಿದೆ.
ಸರಿ ಸರ್. ಸರ್, ಇದ್ರ ಮಧ್ಯದಲ್ಲಿ ನಾನು ಮೊದಲನೇ ಬಾರಿಗೆ ನಿಮ್ಮ ಗಿಡ ಕೊಟ್ಟಾಗ ಇದ್ರ ಮಧ್ಯದಲ್ಲಿ ಬಾಳೆ ಹಾಕ್ಕೊಂಡಿದ್ರಿ ಮಿಶ್ರ ಬೆಳೆಯಾಗಿ, ಅದು ಎಷ್ಟು ವರ್ಷದ ತನಕ ಇಟ್ಕೊಂಡಿದ್ರಿ?
ಹಾಂ ಸರ್. ಹೌದು ಸರ್, ಹೌದು ಸರ್. ಇದು ಎರಡು ವರ್ಷ ಮಿಶ್ರ ಬೆಳೆಯಾಗಿ ಫಸ್ಟು ಒಂದು ರೌಂಡು, ಫಸ್ಟ್ ಒಂದು ವರ್ಷ, ಎರಡು, ಆಮೇಲೆ ಎರಡನೇ ವರ್ಷ ಎರಡು ಕಂಪ್ಲೀಟ್ ಬಾಳೆ ಹಾಕಿ ತೆಗೆದಾಗಿದೆ.
ಹ್ಞೂ ಓಕೆ,
ಇನ್ನು ಈ ವರ್ಷದಿಂದ ಏನು ಹಾಕೋದು ಬೇಡ ಅಂತ ಹೇಳ್ಬಿಟ್ಟು, ಇದು ತುಂಬ ಕ್ಯಾನಪಿ ಜಾಸ್ತಿ ಆಗಿರೋದ್ರಿಂದ ಸೊ ಇನ್ನು ಈ ವರ್ಷದಿಂದ ಎಲ್ಲ ಕಂಪ್ಲೀಟಾಗಿ ಓಪನ್ ಆಗಿ ಬಿಡ್ತಿದ್ದೀವಿ ಸರ್.
ಕೇನಪ್ಪ, ಓಕೆ, ಹಾಂ, ಓಕೆ ಸರ್. ಸರ್, ಇವಾಗ ನೀವು ಇದು ಬಾಳೆ ತೊಗೊಂಡಿದ್ರಲ್ಲ, ಅದರಲ್ಲಿ ಸುಮಾರು ಒಂದೂವರೆಯಿಂದ ಎರಡು ವರ್ಷದ ತನಕ ಏನು ಇನ್ಕಮ್ ತೊಗೊಂಡಿರ್ತೀರ?
ಹಾಂ ಸರ್. ಸರ್ ನಾನು ಬಾಳೆಯಲ್ಲಿ ನಾವು ಖರ್ಚು ಮಾಡಿದ್ದು ವಾಪಸ್ ಮಾಡಿ ಒಂದು ಒಂದು ಲಕ್ಷ ಎಕ್ಸ್ಟ್ರಾ ಬಂದಿದೆ ಸರ್, ಅಷ್ಟೇ.
ಎಕ್ಸ್ಟ್ರಾ ಬಂದಿದೆ. ಸರ್, ಈ ಬೆಣ್ಣೆಹಣ್ಣು ಬೆಳೆದಿದ್ದೀರಲ್ಲ, ಇದು ಸಾಲಿನ ಸಾಲಿಗೆ ಎಷ್ಟು, ಗಿಡದಿಂದ ಗಿಡಕ್ಕೆ ಎಷ್ಟು ಗ್ಯಾಪ್ ಕೊಟ್ಟು?
ಹಾಂ ಸರ್. ಸರ್ ನಾನು ಹದಿನೈದು ಬೈ ಹದಿನೈದು ತೊಗೊಂಡಿದ್ದೀನಿ.
ಓಕೆ
ಹಾಗಾಗಿ ಇದು ಬರೀ ಒಂದು ಎಕರ್ ಪ್ಲಾಟ್ ಇದ್ದಿದ್ದ ಕಾರಣ ಇಂಟಿಗ್ರೇಟೆಡ್ ಕ್ರಾಪಿಂಗ್ ಮಾಡಿದ್ದರಿಂದ ನಾನು ಹದಿನೈದು ಬೈ ಹದಿನೈದು ತೊಗೊಂಡೆ.
ಓಕೆ
ಇಲ್ಲ ಇಪ್ಪತ್ತು ಬೈ ಇಪ್ಪತ್ತು ಮಾಡಿದ್ರೂ ಸರಿ ಹೋಗುತ್ತೆ.
ಓಕೆ,
ಬಟ್ ಹದಿನೈದು ಬೈ ಅದು ಹದಿನೈದು ಮಾಡಿಕೊಂಡ್ರು ನಡೆಯುತ್ತೆ ಸರ್.
ಸರಿ ಸರ್. ಸರ್, ಈ ಬೆಣ್ಣೆಹಣ್ಣಿನ ಗಿಡ ಇದೆಯಲ್ಲ, ಇದಕ್ಕೆ ಪ್ರೂನಿಂಗ್ನ ಯಾವ ರೀತಿ ಮಾಡ್ತಾಯಿದ್ದೀರಾ?
ಹಾಂ ಸರ್. ಸರ್ ಇದಕ್ಕೆ ಆ್ಯಕ್ಚುಲಿ ಕಂಪ್ಲೀಟಾಗಿ ಪ್ರೂನಿಂಗ್ ಅಗತ್ಯ ಇದೆ.
ಓಕೆ
ಸೊ ಫಸ್ಟು ಒಂದೂವರೆ ವರ್ಷದಲ್ಲಿ ನಾವು ಸ್ವಲ್ಪ ಇಲ್ಲಿ ಸ್ವಲ್ಪ ಸ್ವಲ್ಪ ಮಾತ್ರ ತೆಗೆದ್ವಿ.
ಓಕೆ
ಆ್ಯಕ್ಚುಲಿ ಅದು ಪ್ರೊಫೆಷನಲ್ ಬಂದು ಮಾಡಿದ್ರೇ ಕರೆಕ್ಟಾಗಿರುತ್ತೆ.
ಓಕೆ,
ಸೊ ಈ ಬಾರಿ ನೀವು ಬಂದು ಕರೆಕ್ಟಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀರಾ, ಅದೊಂದು ನಮಗೆ ಖಂಡಿತ ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಆಗಬೇಕಾಗತ್ತೆ.
ಹೌದು, ಓಕೆ ಸರ್. ಇವಾಗ ನೀವು ಬೆಣ್ಣೆಹಣ್ಣು ಇವಾಗ ಒಂದು ಎಕರೆಯಲ್ಲಿ ಬೆಳೆದಿದ್ದೀರಲ್ಲ, ಸೊ ಇದರಲ್ಲಿ ಯಾವ್ಯಾವ ಜಾತಿ ಇದೆ ಅದನ್ನು ಒಂದ್ಸರಿ ತಿಳಿಸ್ಕೊಡಿ.
ಹೌದು ಸರ್. ಸರ್ ನಮ್ಮಲ್ಲಿ ಎರಡು ವೆರೈಟಿ ಹಾಕ್ಸಿರೋದು ನಾವು, ಬಲೂನು ಮತ್ತು ಬಲ್ಪ್ ಅಂತ ಹೇಳಿ.
ಓಕೆ ಓಕೆ
ಸೊ ಬಲೂನು ನಮಗೆ ಎರಡು ಬಾರಿ ಸಿಗ್ತಾ ಇದೆ ಈಲ್ಡಿಂಗು, ಬಲ್ಪ್ ಬಂದು ಒಂದು ಬಾರಿ ಬರ್ತಾ ಇದೆ ಸರ್.
ಓಕೆ, ಒಂದು ಗಿಡ ಓಕೆ okay sir.
So ಈಗ ನೆಕ್ಸ್ಟು ಎರಡು ಎಕರೆಯಲ್ಲಿ ಏನು ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ ಅದರಲ್ಲಿ ಅದು ಬಲೂನ್ ವೆರೈಟಿನೇ ಮಾಡೋಣ ಅಂತ ತಿಳ್ಕೊತಾ ಇದ್ದೀವಿ.
ಬಲೂನ್ ವೆರೈಟಿ, ಯಾಕೆಂದರೆ ಅದು ಅನ್ಸೀಸನಲ್ಲೂ ಬರುತ್ತೆ, ಪ್ಲಸ್ಸು ನಿಮಗೆ ಎರಡು ಟೈಮು ಬರುತ್ತೆ.
ಅನ್ ಸೀಸನಲ್ಲಿ ಬರ್ತಾ ಇದೆ. ಸೊ ಹಾಗಾಗಿ ನಮಗೆ ಒಳ್ಳೆ ಪ್ರೈಸ್ ಸಿಗುತ್ತೆ, ಹಾಗಾಗಿ ಅದನ್ನೇ ಎರಡು ಎಕರೆಗೆ ಎಕ್ಸ್ಟೆಂಡ್ ಮಾಡೋಣ ಅಂತ ಹೇಳಿ.
ಹಾಂ, ಓಕೆ, ಸರಿ ಸರಿ ಸರ್. ಸರ್, ಈ ಬೆಣ್ಣೆಹಣ್ಣನ್ನ ಇವಾಗ ಬೆಳೆದಿದ್ದೀರಾ, ನಮ್ಮ ಸುಲಭ ಕೃಷಿ ನರ್ಸರಿಯಿಂದ ಗಿಡಗಳನ್ನ ತಂದು ಬೆಣ್ಣೆಹಣ್ಣನ್ನು ಬೆಳೆದಿದ್ದೀರಾ.
ಹಾಂ ಸರ್. ಹಾಂ ಸರ್.
ಆವಾಗಿಂದ ನಿಮಗೆ ಗಿಡ ಕೊಟ್ಟಾಗಲಿಂದ ಇಲ್ಲಿ ಅಂದರೆ ಈ ಮೂರು ವರ್ಷದ ತನಕ ನಮ್ಮ ನಿಮ್ಮ ಬಾಂಧವ್ಯ ಯಾವ ರೀತಿ ಇದೆ?
ಸರ್, ನಮ್ಮ ನಿಮ್ಮ ಬಾಂಧವ್ಯ ತುಂಬ ಚೆನ್ನಾಗಿದೆ. ಆದ ಕಾರಣನೇ ಈಗ ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀವಿ.
ಹೌದು,
ಇದು ಇದೇ ಸಾಕ್ಷಿ. ಈಗ ಮೂರು ವರ್ಷದಿಂದ ಈ ರೀತಿ ಬಂದಿರೋದು ನಿಮ್ಮ ಗೈಡೆನ್ಸಿಂದನೇ ನಾವು ಈ ರೀತಿ ತೋಟ ಮಾಡಲಿಕ್ಕಾಯಿತು.
ಓಕೆ
ಅದೇ ಕಾರಣದಿಂದ ನಾವು ಈಗ ಎರಡು ಎಕರೆಗೆ ಎಕ್ಸ್ಟೆಂಡ್ ಮಾಡ್ತಾಯಿದ್ದೀವಿ.
ಓಕೆ
ಸೊ ನಮ್ಮ ನಿಮ್ಮ ಬಾಂಧವ್ಯ ತುಂಬ ಚೆನ್ನಾಗಿದೆ.
ಓಕೆ
ನೀವು ಅದೇ ರೀತಿ ನಿಮ್ಮ ಉತ್ತಮ ಬಾಂಧವ್ಯನ ಬೇರೆಯವ್ರ ಕಡೆಗೂ ಎಕ್ಸ್ಟೆಂಡ್ ಮಾಡ್ತಾಯಿದ್ದೀರಾ ಅಂತ ಗೊತ್ತು.
ಓಕೆ.
ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಇಷ್ಟೊತ್ತು ನಮ್ಮ ಸುಲಭ ಕೃಷಿ ಚಾನಲ್ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು ಸರ್.
ಸರ್, ತುಂಬ ಧನ್ಯವಾದಗಳು ಸರ್.